ನಮಸ್ಕಾರ ಎಲ್ಲರಿಗೂ. ಇವತ್ತೊಂದೊಳ್ಳೆ ಹೇರ್ ಪ್ಯಾಕ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ರಿಸಲ್ಟ್ ಕೂಡ ಚೆನ್ನಾಗೇ ಬರುತ್ತೆ. ಕೂದಲಿಗೆ ಒಂದು ಸಲ ಅಪ್ಲೈ ಮಾಡಿ ನಿಮಗೇನೆ ಅದರದ್ದು ಡಿಫ್ರೆನ್ಸ್ ಗೊತ್ತಾಗುತ್ತೆ, ಯಾವ ರೀತಿಯಾಗಿ ಇದು ಕೆಲಸ ಮಾಡುತ್ತೆ ಅಂತ ಹೇಳ್ಕೊಂಡು. ಹೊರಗಡೆಯಿಂದ ತುಂಬ ಆಯಿಲು ಶಾಂಪೂಸ್ ತರ್ತೀವಿ, ಮನೆಯಲ್ಲೂ ಕೂಡ ಆಯಿಲು ಶಾಂಪೂಸ್ನ ಮಾಡ್ತೀವಿ. ಹಾಗಾಕೊಂಡು ಯಾವ ರೀತಿ ಬಂದರೂ ರಿಸಲ್ಟ್ ಚೆನ್ನಾಗಿ ಬರ್ತಾಯಿಲ್ಲ, ಕೂದಲು ಉದ್ರೋದು ನಿಲ್ತಾ ಇಲ್ಲ ಅಂತ ಹೇಳ್ತೀವಿ. ಆದರೆ ಇವತ್ತು ಈ ಒಂದು ಟ್ರೈ ಮಾಡಿ ನೋಡಿ, ಕೂದಲಿಗೆ ನಾನು ಹೇಳೋ ರೀತಿಯಲ್ಲಿ ಒಂದು ಪ್ಯಾಕನ್ನು ರೆಡಿ ಮಾಡಿ ತೋರಿಸ್ತೀನಿ. ಅದ್ರ ರೀತಿಯಲ್ಲಿ ನೀವು ರೆಡಿ ಮಾಡ್ಕೊಳ್ಳಿ, ನೋಡೋಣ ಅದರಿಂದ ಕೂದಲು ಉದ್ರೋದು ಕಮ್ಮಿ ಆಗ್ಬೋದು ನಿಮಗೆ. ಇವಾಗ ನಾನು ಮೆಂತೆ ಕಾಳು ತೊಗೊಂಡಿದ್ದೀನಿ, ರಾತ್ರಿ ಪೂರ್ತಿ ಇದನ್ನು ನೆನೆಸಿಟ್ಟಿದ್ದೀನಿ. ಚೆನ್ನಾಗಿ ನೆನಿಬೇಕು ನೋಡಿ, ಹೇಗೆ ಪ್ರೆಸ್ ಮಾಡಿದರೆ ಮೆದುವಾಗಿ ಆಗಿರಬೇಕು, ಅಂದರೆ ಚೆನ್ನಾಗಿ ಇದು ರಸ ಬಿಟ್ಕೊಂಡಿದೆ ಅಂತ ಹೇಳ್ಕೊಂಡು. ಕೂದಲು ಅಪ್ಲೈ ಮಾಡಿದಾಗೂ ತುಂಬ ಉಪಯೋಗ ಆಗುತ್ತೆ. ಹಾಗಾಗಿ ಮೆತ್ತಗಾಗುವಷ್ಟು ನೆನೆಸಿ ಚೆನ್ನಾಗಿ ಎಂಟು ಹತ್ತು ತಾಸು ನೆನೆಸಿದರೆ ತುಂಬ ಚ ಉಪಯೋಗ. ಹಾಗೆ ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕುಂಬಳಕಾಯಿನೂ ಸ್ವಲ್ಪ ತೊಗೊಂಡಿದ್ದೀನಿ. ಕುಂಬಳಕಾಯಿ ಸಹಿತ ಕೂದಲಿಗಂತೂ ತುಂಬಾ ಒಳ್ಳೆಯದು. ಹಾಗೆಯೇ ಕರಿಬೇವು ತೊಗೊಂಡಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು ಸುಮಾರು ಐಟಮ್ ಇಟ್ಟಿದ್ದೀನಿ. ಮೇಯ್ನಾಗಿ ಇದು ಇವತ್ತು ನಾನು ಕಹಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದನ್ನು ನೀವು ಒಣಸಿ ಪುಡಿ ಮಾಡಿ ಸಹಿತ ಇಟ್ಕೋಬೋದು, ಇಲ್ಲಾಂದರೆ ಹಸಿದೇ ತಂದು ಸಹಿತ ಹಾಕ್ಬೋದು. ಕೆಲವರಿಗೆ ಏನಾಗುತ್ತೆ ಸಿಗೋದಿಲ್ಲ, ಅಂಥವರು ಏನು ಮಾಡಬೇಕು, ಒಣಸಿ ನೆರಳಲ್ಲೇ ಒಣಸಿ ಇದನ್ನು ತೆಗೆದಿಟ್ಕೊಳ್ಳಿ. ಇವಾಗ ನಾನು ಮೊದಲು ಅಂಟ್ಲಕಾಯಿನ ಬೀಜ ಬಿಡಿಸ್ಕೋತಾ ಇದ್ದೀನಿ. ಮಿಕ್ಸಿಗೆ ಹಾಕೊಳ್ಳೋಣ ಎಲ್ಲನೂ. ಮಿಕ್ಸಿಗೆ ಬೀಜ ತೆಕ್ಕೊಂಡ್ಬಿಟ್ಟು ಹಾಕ್ಕೊಳ್ತಾ ಹೋಗಿ. ತುಂಬ ಆಯಿಲ್ ಇದೆ ಕೂದಲಲ್ಲಿ ಅನ್ನೋರಿಗೆ ಈ ಅಂಟ್ಲಕಾಯಿ ಆಯಿತು, ನೆಲ್ಲಿಕಾಯಿ ಆಯಿತು, ಬೇವಾಯಿತು, ಮೂರೂ ಕೂಡ ಹಾಕೊಂಡಾಗ ಸ್ವಲ್ಪನೂ ಎಣ್ಣೆ ಅಂಶ ಇರೋದಿಲ್ಲ, ಅಷ್ಟು ಕ್ಲೀನ್ ಆಗುತ್ತೆ ಸ್ಕಾಲ್ಪೆಲ್ಲ. ಮತ್ತು ಹೊಟ್ಟಿರಲಿ, ಏನೇ ಒಂದು ತುರ್ಕೆ ಇರಲಿ ಎಲ್ಲ ಹೊರಟೋಗುತ್ತೆ. ಬೇವಿನ ಸೊಪ್ಪು ಇದೆಯಲ್ಲ, ಅದು ಕೂದಲನ್ನು ಸಹಿತ ಕಪ್ ಮಾಡುತ್ತೆ. ಆಲ್ರೆಡಿ ನಮ್ಮದು ಡ್ರೈ ಕೂದಲು ಅನ್ನೋರಿಗೆ ಇನ್ನೊಂದು ಸೊಲ್ಯೂಷನ್ ಹೇಳ್ತೀವಿ. ಒಂದು ನೆಲ್ಲಿಕಾಯಿನ ಬದಲಾಗಿ ನೀವು ಅಗಸೆ ಬೀಜನ ಬಳಸ್ಬೋದು. ಕೂದಲು ಸಿಲ್ಕಿ ಸಿಲ್ಕಿ ಆಗಿರುತ್ತೆ, ತುಂಬ ನಯಸ್ಸಾಗಿ ಕೂಡ ಬರುತ್ತೆ, ಅದರಲ್ಲಿ ಕೂದಲು ಡ್ರೈ ಅನಿಸೋದಿಲ್ಲ. ಅದನ್ನು ನೀವು ಬಳಸ್ಬೋದು, ತುಂಬಾ ಚೆನ್ನಾಗಿದೆ. ಇದನ್ನು ಅಪ್ಲೈ ಮಾಡ್ತಾ ಹೋಗಿ, ಕೂದಲು ರೆಗ್ಯುಲರ್ ಆಗಿ ಉದ್ರೋದೇನಿದೆಯಲ್ಲ ಅದು ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ಎರಡು ತಿಂಗಳನ್ನಾದರೂ ಬಳಸಿ ನೋಡಿ, ತುಂಬ ಕೂದಲು ಉದುರೋದು ಕಡಿಮೆ ಆಗ್ತಾ ಬರುತ್ತೆ. ತುಂಬ ಆಯಿಲ್ ಇರೋರು, ಕೂದಲು ಆಯಿಲ್ ಅನ್ಸೋರು ಕೂಡ ತುಂಬ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ನೆಲ್ಲಿಕಾಯಿ, ರೀಟಾ ಮತ್ತು ನೀಮ್ ಹಾಕ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಆಲ್ರೆಡಿ ಕೂದಲು ಡ್ರೈ ಇರೋ ಅನ್ನೋರಿಗೆ ಒಂದನ್ನು ಯಾವ್ದಾದ್ರು ನೆಲ್ಲಿಕಾಯಿ ತೆಗೆದುಬಿಟ್ಟು ಅಲ್ಲೇ ಅಗಸೆ ಬೀಜನ ಹಾಕ್ಕೊಳ್ಳಿ. ಆವಾಗ ಕೂದಲಲ್ಲಿ ತುಂಬ ಡ್ರೈ ಅನಿಸಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ ಕೂದಲು, ಸಿಲ್ಕಿ ಸಿಲ್ಕಿ ಆಗಿರುತ್ತೆ. ಇವಾಗ ನೋಡಿ ಪೇಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಇದನ್ನು ನಾನು ಸೋಸ್ಕೊಳ್ತಾ ಇದ್ದೀನಿ, ಬಟ್ಟೆಲಿ ಸೋಸ್ಕೊಳ್ತಾ ಇದ್ದೀನಿ. ಇದು ಡ್ರೆಸ್ ದುಪಟ್ಟ ಏನಿದೆಯಲ್ಲ ಅದರಲ್ಲಿ ತೊಗೊಂಡಿದ್ದೆ, ಅದನ್ನು ತೊಗೊಂಡಿದ್ದೀನಿ. ಎರಡು ಲೇಯರ್ ಮಾಡಿಬಿಟ್ಟು ಇದನ್ನು ಸೋಸ್ಕೊಳ್ತಾ ಇದ್ದೀನಿ.
ಫುಲ್ ನಾವು ಕಾಟನ್ ಬಟ್ಟೆ ತೊಗೊಂಡ್ಬಿಟ್ರೆ ರಸ ಸೋರೋದಿಲ್ಲ, ಹಾಗಾಗಿ ಸೆಮಿ ಕಾಟನ್ ತೊಗೊಂಡು ಇದು ಮಾಡಿ. ಅದರಲ್ಲಿ ಏನು ಕಸ ಕಸ ಇದೆಯಲ್ಲ ಹಾಗೆ ಉಳ್ಕೊಳ್ಳುತ್ತೆ. ನಮಗೆ ತೆಳುವಾದ ರಸ ಚೆನ್ನಾಗಿರೋದು ಇವಾಗ ಬ ಬರುತ್ತೆ ನೋಡಿ. ನಾನು ತೋರಿಸ್ತಾ ಇದ್ದೀನಿ ಎಲ್ಲ. ಈ ರೀತಿ ಹಿಂಡ್ಕೋಬೇಕಾಗತ್ತೆ. ಒಂದು ಐದರಿಂದ ಆರು ನಿಮಿಷ ಬೇಕಾಗತ್ತೆ. ಚೆನ್ನಾಗಿ ಹಿಂಡಿ ಸೋಸಿ ತೆಗಿಬೇಕಾಗತ್ತೆ. ಸ್ವಲ್ಪ ಸೂ ಕೂಡ ಕಸ ಇರೋದಿಲ್ಲ. ಇದನ್ನು ಅಪ್ಲೈ ಮಾಡಿ ಒನ್ ಅವರ್ ಬಿಟ್ಟಾದ ನಂತರ ಸ್ನಾನ ಮಾಡಿಕೊಂಡ್ರೆ ಆಯಿತು. ಯಾವುದೇ ಶಾಂಪೂ ಬಳಸಬೇಕಾಗಿಲ್ಲ, ಯಾಕಂದರೆ ಆಲ್ರೆಡಿ ರೀಟಾ ಹಾಕಿದ್ದೀವಿ. ಇದಕ್ಕೆ ನಾವು ದೋಸೆ ಅಥವಾ ಇಡ್ಲಿ ಹಿಟ್ಟಿನ ಬ್ಯಾಟ್ರಿಗೆ ತಂದ್ಕೋಬೇಕಾಗತ್ತೆ. ಯಾವ ರೀತಿಯಾಗಿ ತೆಳುವಾಗಿ ಜಲ್ಲಿ ಜಲ್ಲಿ ಆಗಿದೆ ನೋಡಿ. ನಾ ಕೈಯಿಂದ ಸಹಿತ ಬಿಟ್ಟರೆ ಸಹಿತ ಬೇಗ ಇಳಿತಾ ಇಲ್ಲ. ಅಂದರೆ ನಾವು ಅಪ್ಲೈ ಮಾಡಿಕೊಂಡಾಗ ಸೇಮ್ ಮೆಹಂದಿ ಥರನೇ ಅಪ್ಲೈ ಆಗುತ್ತೆ. ಅಂದರೆ ಯಾವುದೇ ರೀತಿಯ ಕೂದಲು ತಲೆಯಿಂದ ಜಾರೋದಿಲ್ಲ. ತಲೆಯಿಂದ ಚೆನ್ನಾಗಿ ಕೂದಲಿಗೆ ಅಪ್ಲೈ ಮಾಡಿಕೊಂಡು ಹಾಗೆ ಒಂದು ತಾಸು ನಂತರ ಸ್ನಾನ ಮಾಡಿ. ಇದನ್ನು ರಸ ಸೋರ್ತಾ ಇದ್ದರೆ ನಮ್ಗೆ ಅನ್ಕಂಫರ್ಟೇಬಲ್ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ತಲೆಗೆ ಹಚ್ಚಿದ ನಂತರ ತಲೆಯಲ್ಲಿ ನಿಂತ್ಕೋಬೇಕು. ಆ ರೀತಿಯಾಗಿ ನಾವು ಇದನ್ನು ರೆಡಿ ಮಾಡ್ಕೋಬೇಕು. ಕಮ್ಮಿ ನೀರು ಹಾಕ್ಕೊಂಡಾಗ ತುಂಬ ಚೆನ್ನಾಗಿರುವಂಥದ್ದು ಬರುತ್ತೆ. ಈ ರೀತಿ ಎಷ್ಟು ದಪ್ಪ ಆಗಿದೆ, ಯಾವ ರೀತಿಯಾಗಿ ಲೋಳೆ ಆಗಿ ಬಂದಿದೆ ನೋಡಿ. ಇದನ್ನು ನಾವು ಕೂದಲಿಗೆ ಅಪ್ಲೈ ಮಾಡೋದ್ರಿಂದ ಕೂದಲು ಉದುರೋದು ನಿಲ್ಲುತ್ತೆ, ಕೂದಲು ಕಪ್ಪಾಗುತ್ತೆ ಮತ್ತು ಸಿಲ್ಕಿ ಸಿಲ್ಕಿ ಆಗುತ್ತೆ. ಒಳ್ಳೆ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಹಾಗೆಯೇ ನಿಮ್ಮ ಕೂದಲಿಗೆ ಇದನ್ನು ಅಪ್ಲೈ ಮಾಡಿ.